ಮ್ಯಾನೇಜರ್ಗಳು, ಅದರ ಮುಖ್ಯಸ್ಥರು, ದೇವಸ್ಥಾನದ ಮುಖ್ಯಸ್ಥರು, ಎಲ್ಲರ ಹೆಸರು ಏನು ಸುಮಾರು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜನರ ಹೆಸರುಗಳನ್ನು ಹೇಳಿರ್ತಾನೆ. ಆ ಕುರಿತಾದಂಥ ಮಾಹಿತಿಗಳು ಕೂಡ ನಿನ್ನೆ ಕೊಟ್ಟಂತಹ ವರದಿಯಲ್ಲಿ ಇರ್ತದೆ. ಅದಾದ ನಂತರ ಎರಡನೇ ಭಾಗದಲ್ಲಿ ಹೂತಿಟ್ಟಂತಹ ಅವನು ತೋರಿಸಿದಂತಹ ಜಗದಲ್ಲಿನೇ ಹದಿಮೂರು ಪಾಯಿಂಟ್ಗಳನ್ನು ಮಾಡಿದ್ರು. ಯಾವ ಥರ ಮಾಡಿದ್ರು ಹದಿಮೂರು ಪಾಯಿಂಟ್ಗಳನ್ನು, ಯಾರ ಪ್ರೆಸೆನ್ಸಲ್ಲಿ ಮಾಡಿದ್ರು, ಎ ಸಿ ಮಾನ್ಯ ಎ ಸಿ ಪುತ್ತೂರವರು ಬಂದಿದ್ರು, ಅದು ಎಲ್ಲ ವಿವರಗಳು ಕೂಡ ಇರ್ತದೆ. ಎಕ್ಸುಮೇಷನ್ ಪಾರ್ಟ್ ಅಂದರೆ ಹೊರ ತೆಗೆಯುವಂಥ ಒಂದು ಸುದೀರ್ಘವಾದಂಥ ಪ್ರಕ್ರಿಯೆ. ಎಕ್ಸುಮೇಷನ್ ಮಾಡಬೇಕಾದ್ರೆ ಶವಗಳು ಎಷ್ಟು ಸಿಕ್ಕು, ಎಲ್ಲೆಲ್ಲಿ ಸಿಕ್ಕು, ಇನ್ನು ಉಳಿದ ಕಡೆ ಎಷ್ಟೋ ಜಾಗಗಳಲ್ಲಿ ಸಿಗಲೇ ಇಲ್ಲ, ಯಾಕೆ ಸಿಗಲಿಲ್ಲ, ಸಿಕ್ಕಂಥ ಜಗಳ ಜಾಗದಲ್ಲಿ ಏನೇನು ಸಿಕ್ತು, ಎಫ್ ಎಸ್ ಎಲ್ ವರದಿ ಏನು ಹೇಳ್ತು, ಅಥವಾ ಇನ್ನೂ ಬಂದಿದೆಯೋ ಇಲ್ಲೋ ಏನು, ಅದು ಸಂಪೂರ್ಣ ವರದಿಯನ್ನು ಎಕ್ಸುಮೇಷನ್ ಪಾರ್ಟ್ ಏನಿದೆ ಅದು ಇರ್ತದೆ ಎರಡನೇ ಭಾಗದಲ್ಲಿ. ಮೂರನೇ ಭಾಗದಲ್ಲಿ ಆಲ್ಮೋಸ್ಟ್ ಒಂದು ಈ ಒಂದು ಎರಡೂವರೆ ತಿಂಗಳಾದ ನಂತರ ಅವನು ತದ್ವಿರುದ್ಧ ತದ್ವಿರುದ್ಧ ಹೇಳಿಕೆಯನ್ನು ಕೊಡ್ತಾನೆ. ಏನಂತ ಹೇಳಿದ್ರೆ, ನಾನು ಶವಗಳನ್ನು ಹೂತೆ ಹಾಕಿಲ್ಲ ಅಂತ ಹೇಳ್ಬಿಡ್ತಾನೆ ಅವನು. Very surprising, very shocking. S I T ಅವ್ರ ಮುಂದೆನೆ ಹೇಳ್ಬಿಡ್ತಾನೆ. ಹಾಗಿದ್ರೆ ಅವನು ಯಾಕೆ ರಿಟ್ರಾಕ್ಟ್ ಅಂದ್ರೆ ತದ್ವಿರುದ್ಧ, ಅವನೇ ಮಾನ್ಯ ನ್ಯಾಯಾಧೀಶರ ಮುಂದೆ ಹೇಳಿದಂಥ ಹೇಳಿಕೆಗೆ ಅವನೇ ತದ್ವಿರುದ್ಧ ಹೇಳಿಕೆಯನ್ನ ಯಾಕೆ ಕೊಟ್ಟ ಎಸ್ I ಟಿಯ ಮುಂದೆ? ಅದರ ಬಗ್ಗೆನೂ ಕೂಡ ಆ, ನಿನ್ನೆ ಕೊಟ್ಟಂತಹ ಆ ಒಂದು ಕಂಪ್ಲೇಂಟ್ ರಿಪೋರ್ಟ್ನಲ್ಲಿ ಅನೇಕ ವಿವರಗಳು ಇರ್ತದೆ. ಈಗ ಪ್ರಶ್ನೆ ಬರೋದು, ಅವನು ಯಾಕೆ ತದ್ವಿರುದ್ಧ ಹೇಳಿಕೆ ಕೊಟ್ಟ? ಮೊದಲು ಹೌದು ಅಂತ ಹೇಳಿದ, ಆಮೇಲೆ ಇಲ್ಲ ಅಂತ ಹೇಳಿದ, ಯಾಕೆ? ಅದ್ರ ಬಗ್ಗೆನೂ ಕೂಡ ಮುಂದೆ ಇನ್ವೆಸ್ಟಿಗೇಷನ್ ಆಗಬೇಕು. ಅಥವಾ ಯಾಕೆ ಅವನು ಉಲ್ಟಾ ಹೇಳಿದ, ತದ್ವಿರುದ್ಧ ಹೇಳಿಕೆ ಕೊಟ್ಟ ಕೊಟ್ಟ ತಿರುಚಿ ಹೇಳಿಕೆ ಕೊಟ್ಟ, ಅವನಿಗೆ ಏನು ಭಯ ಕಾಡ್ತಾ ಇತ್ತು? ಈಗ ನೋಡಿ, ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಬೇಕು. ಅವನು ತದ್ವಿರುದ್ಧ ಹೇಳಿಕೆ ಕೊಟ್ಟಾಗ ಅವನು ಅರೆಸ್ಟ್ ಆಗಿದ್ದ. ಅದಾದ ನಂತರ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಅವನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವನು ಜುಡಿಷಿಯಲ್ ಅಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿ ತಗೊಳ್ತಾರೆ. ಪೊಲೀಸ್ ಕಸ್ಟಡಿ ಆದ ನಂತರ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲಲ್ಲಿ ಇರ್ತಾರೆ. ಅವನು ಜೈಲಲ್ಲಿ ಇದ್ದಾಗ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಜೈಲಲ್ಲಿ ಇದ್ದಾಗ ಮತ್ತೆ ಅವನ ತನಿಖೆ ಆಗುತ್ತೆ, ವಿಚಾರಣೆ ಆಗುತ್ತೆ. ಎಸ್ I T ಅಧಿಕಾರಿಗಳು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗಿ ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಅರೆಸ್ಟ್ ಆಗ್ತಾರೆ, ಜೆ ಸಿ ಕಸ್ಟಡಿ ಆಗ್ತದೆ ಅವನಿಗೆ. ಅದಾದ ಮೇಲೆ ಅವನು ಜೈಲಿನಲ್ಲಿದ್ದಾಗ ವಿಚಾರಣೆ ಆದ ಮೇಲೆ ಅವನನ್ನ ಮತ್ತೆ ಕೋರ್ಟಿಗೆ ಮಾನ್ಯ ನ್ಯಾಯಾಲಯಕ್ಕೆ ಬೆಳ್ತಂಗಡಿಗೆ ಹಾಜರು ಮಾಡ್ತಾರೆ. ಡೇಟ್ ನೆನಪಿಟ್ಕೊಳ್ಳಿ, ಸೆಪ್ಟೆಂಬರ್ ಇಪ್ಪತ್ತ್ಮೂರು, ಸೆಪ್ಟೆಂಬರ್ ಇಪ್ಪತ್ತೈದು, ಸೆಪ್ಟೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು.
ಆವಾಗ ಅವನು ಮತ್ತೆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಡ್ತಾನೆ, ಸ್ವಯಂ ಪ್ರೇರಿತ ಹೇಳಿಕೆ. ಬಟ್ ಆಕ್ಚುಲಿ ಒಂದು ಸಾರಿ ನ್ಯಾಯಾಧೀಶರ ಮುಂದೆ ಒಂದು ಸ್ವಯಂ ಪ್ರೇರಿತ ಹೇಳಿಕೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ತಪ್ಪೊಪ್ಪಿಗೆ ಕನ್ಫೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಇನ್ನೊಂದು ಕನ್ಫೆಷನ್ ಸ್ಟೇಟ್ಮೆಂಟ್ ತದ್ವಿರುದ್ಧ ಕೊಡೋದಕ್ಕೆ ಬರುವುದಿಲ್ಲ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯ. ಇದು it's a matter of debate. ನಾನು ಹಿಂಗೆ.